ಮಿತ್ರರೇ ನಮಸ್ಕಾರ. ನಾವಿವತ್ತು 2025 ಇನ್ ಜನರಲ್ ಆಗಿ ಏನಾಗುತ್ತೆ ಭಾರತಕ್ಕೆ ಅಥವಾ ವಿಶ್ವಕ್ಕೆ ಅನ್ನುವಂಥದ್ದನ್ನ ನೋಡೋಣ. ಇದು ಇಂಡಿವಿಜುವಲ್ ಆಗಿ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತಹ ಜಾತಕಕ್ಕೋ ಅಥವಾ ಲಗ್ನಕ್ಕೋ ಅಲ್ಲ, ಇದು ಭಾರತಕ್ಕೆ ಏನಾಗುತ್ತೆ ಅಥವಾ ಪ್ರಪಂಚಕ್ಕೆ ಏನಾಗುತ್ತೆ ಅನ್ನುವಂಥದ್ದನ್ನ ನೋಡೋಣ. ನೀವೀಗಾಗ್ಲೇ ಎಷ್ಟೋ ಚಾನೆಲ್ಗಳಲ್ಲಿ ಅಥವಾ ಎಷ್ಟೋ ಜನ ಜ್ಯೋತಿಷಿಗಳು ಪ್ರಿಡಿಕ್ಟ್ ಮಾಡೋದನ್ನ ನೋಡಿರ್ತೀರ, 2025 ತುಂಬಾ ಭಯಾನಕವಾಗಿರುತ್ತೆ ಅನ್ನುವಂಥದ್ದು. ಆದ್ರೆ ಅದರಲ್ಲಿ ಸತ್ಯ ಕೂಡ ಇದೆ, ಕೇವಲ ಸುಮ್ಮನೆ ಹೇಳ್ತಿಲ್ಲ ಮಿತ್ರರಾಗಿದ್ರೆ ಏನಾಗುತ್ತೆ ಅನ್ನುವಂಥದ್ದನ್ನ ನೋಡೋದಾಯ್ತು ಅಂತ ಹೇಳಿದ್ರೆ, ಮಾರ್ಚ್ 29, 2025ಕ್ಕೆ ಶನಿ ಮೀನ ರಾಶಿಯನ್ನ ಪ್ರವೇಶ ಮಾಡ್ತಾ ಇದ್ದಾನೆ. ಇದೇನು ಅಂತಹ ದೊಡ್ಡ ಇವೆಂಟ್ ಅಲ್ಲ, ಯಾಕೆ ಅಂತ ಹೇಳಿದ್ರೆ ಶನಿ ಯಾವಾಗ್ಲೂ ಎರಡೂವರೆ ರಾಶಿಯಲ್ಲಿ ಇದ್ದೇ ಇರ್ತಾನೆ. ಆದ್ರೆ ಶನಿ ಯಾವಾಗೆಲ್ಲ ಗುರುವಿನ ರಾಶಿಯನ್ನ ಪ್ರವೇಶ ಮಾಡ್ತಾನೋ, ಅಂದ್ರೆ ಸ್ಯಾಜಿಟೇರಿಯಸ್ ಆಗ್ಬೋದು, ಧನು ಅಥವಾ ಮೀನವನ್ನ ಪ್ರವೇಶ ಮಾಡ್ತಾನೋ, ಶನಿ ಕರ್ಮಕ್ಕೆ ಕಾರಕ, ಗುರು ಧರ್ಮಕ್ಕೆ ಕಾರಕ. ಯಾವಾಗ ಯಾವಾಗ ಶನಿ ಗುರುವಿನ ಮನೆಯನ್ನ ಪ್ರವೇಶ ಮಾಡ್ತಾನೋ ಆಗ ಧರ್ಮವನ್ನ ಕೊಡ್ತಾ ಹೋಗ್ತಾನೆ, ಅಥವಾ ಯಾರ್ಯಾರು ಧರ್ಮಕ್ಕೆ ಪೂರಕವಾಗಿ ಅಥವಾ ಮಾರಕವಾಗಿ ಕರ್ಮಗಳನ್ನ ಮಾಡ್ತಾರೋ ಅವ್ರನ್ನ ದಂಡಿಸೋದು ಅಥವಾ ಅವರಿಗೆ ಒಳ್ಳೆಯದನ್ನ ಮಾಡೋದನ್ನ ಮಾಡ್ತಾ ಹೋಗ್ತಾನೆ. ಮಿತ್ರರೇ, 2019ರಲ್ಲಿ ಶನಿ ಧನಸ್ಸನ್ನ ಪ್ರವೇಶ ಮಾಡಿದಾಗ ಫಸ್ಟ್ ಕೊರೋನಾ ನೋಟಿಫೈ ಆಗುತ್ತೆ. ಅದಾದ್ಮೇಲೆ 2020ರಲ್ಲಿ ಅದು ಪೀಕ್ ಹೋಗುತ್ತೆ. ಮಿತ್ರರೇ, ಗುರುವಿಗೆ ಎರಡು ರಾಶಿಗಳಿದಾವೆ. ಒಂದು ಸಾಜಿಟೇರಿಯಸ್ ಅಥವಾ ಧನು. ಧನು ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ರೂಲ್ಸ್ ರೆಗ್ಯುಲೇಷನ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ, ಅಂದ್ರೆ ಒಂದು ಧರ್ಮದ ಗೈಡ್ ಲೈನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಶನಿ ಯಾವಾಗ ಧನಸ್ಸಲ್ಲಿರ್ತಾನೋ ಆಗ ಆ ರೂಲ್ಗಳನ್ನ ಯಾರು ಬ್ರೇಕ್ ಮಾಡ್ತಾರೋ ಅವ್ರಿಗೆ ಪನಿಷ್ಮೆಂಟ್ಗಳನ್ನ ಮಾತ್ರ ಕೊಡ್ತಾ ಹೋಗ್ತಾನೆ. ಆದ್ರಿಂದ ಧರ್ಮವನ್ನ ಯಾರು ಮೀರಿದ್ರು ಅಥವಾ ಕೆಟ್ಟದಾಗಿ ನಡೆಸ್ಕೊಂಡಿದ್ರು ಅಂತವ್ರಿಗೆ ಪನಿಷ್ಮೆಂಟ್ ಸಿಕ್ತು. ನನ್ನ ಪ್ರಕಾರ ಕೇಳ್ಬೇಕಂತ ಹೇಳಿದ್ರೆ ಸಾವು ನೋವಿಗಿನ್ನ ಜಾಸ್ತಿ ಸಫರಿಂಗ್ಗಳಾಯ್ತು. ಕೆಲವರು ಬಿಸ್ನೆಸ್ ಹಾಳಾಗೋಯ್ತು, ಈ ರೀತಿಯಾದಂತಹ ಸಫರಿಂಗ್ಗಳು ಕ್ರಿಯೇಟ್ ಆಯ್ತು. ಆದ್ರೆ ಶನಿ ಈಗ ಗುರುವಿನ ಇನ್ನೊಂದು ರಾಶಿಯಾದಂತಹ ಮೀನಕ್ಕೆ ಹೋಗ್ತಾ ಇದ್ದಾನೆ. ಮೀನ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ಅದು ಮೋಕ್ಷದ ರಾಶಿ, ಮೋಕ್ಷ ತ್ರಿಕೋಣದಲ್ಲಿ ಬರುವಂತಹ ರಾಶಿ. ಮತ್ತು ಮೀನ ಜೈಲು, ಐಸೋಲೇಷನ್ ಅಥವಾ ಸತ್ತು ಹೋದಂತಹ ವ್ಯಕ್ತಿಗಳು, ಡಿಪಾರ್ಟೆಡ್ ಸೌಲ್ಸ್ ಅಂತ ಏನ್ ಕರಿತೀವಿ, ಅವರನ್ನ ರೆಪ್ರೆಸೆಂಟ್ ಮಾಡುವಂತವನು. ಸೊ ಇದ್ರರ್ಥ ಏನಂತ ಹೇಳಿದ್ರೆ, ಶನಿ ಧನಸ್ಸಲ್ಲಿ ಇದ್ದಾಗ ಯಾರನ್ನ ಶಿಕ್ಷಿಸಿರ್ತಾನೆ ಅಥವಾ ಯಾರು ತಪ್ಪು ಮಾಡಿರೋನ್ನ ನೋಡ್ಕೊಂಡಿರ್ತಾನೆ, ಅವ್ರುಗಳು ತಿದ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅದಕ್ಕೇನೆ ಆತ 5 ವರ್ಷ ಟೈಮ್ ಅನ್ನ ಕೊಡ್ತಾನೆ. ಯಾಕೆ? ಮಕರದಲ್ಲಿ 2.5 ವರ್ಷ, ಕುಂಭದಲ್ಲಿ ಅಗೈನ್ 2.5 ವರ್ಷ ಅಂತ ಹೇಳಿದ್ರೆ ಧನಸ್ಸು ಮತ್ತು ಮೀನದ ಮಧ್ಯೆ ಈ ಗ್ಯಾಪ್ ಅನ್ನು ಕೊಟ್ಟ ಒಬ್ಬ ವ್ಯಕ್ತಿಗೆ ಬದಲಾಗೋದಕ್ಕೆ. ಇದೇ ಶನಿ ಸ್ಪೆಷಾಲಿಟಿ. ಆತ ಶಿಕ್ಷಿಸೋದು ಅಲ್ದಲೆ ಆ ವ್ಯಕ್ತಿಗೆ ಒಳ್ಳೆಯದನ್ನು ಮಾಡ್ತಾನೆ. ಸಾಕಷ್ಟು ಜನ ಕೊರೋನಾ ಆದ್ಮೇಲೆ ಕೆಲವರು ಗೇನ್ಸ್ ಗಳನ್ನ ಮಾಡ್ಕೊಂಡ್ರು. ಯಾಕೆ ಅಂತ ಹೇಳಿದ್ರೆ 11ನೇ ಮನೆ ಅಥವಾ ಕುಂಭ ಹೌಸ್ ಆಫ್ ಗೇನ್ಸ್, ಮಕರ 10ನೇ ಮನೆ house of work, so gains ಅನ್ನ ಮಾಡ್ಕೊಂಡ್ರು. ಆಗ್ಲೂ ಕೂಡ ಯಾರು ತಮ್ಮ ಒಂದು ತಪ್ಪನ್ನ ತಿದ್ಕೊಳ್ಳಿಲ್ಲ ಅವ್ರಿಗೆ ಮೋಕ್ಷದ ರಾಶಿಯಲ್ಲಿ ಶನಿ ಮೋಕ್ಷವನ್ನ ಕೊಡ್ತಾನೆ. ಮಿತ್ರರು, ವರ್ಸ್ಟ್ ಏನು ಅಂತ ಹೇಳಿದ್ರೆ ಶನಿ ರಾಹುವನ್ನ ಜಾಯಿನ್ ಆಗ್ತಾ ಇದ್ದಾನೆ. ಈ ರಾಹು ಮತ್ತು ಶನಿಯ ಸಂಯೋಗ ಎಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಮೀನ ಅಂತ ಹೇಳಿದ್ರೆ ಜಲರಾಶಿಯಲ್ಲಿ ನಡೀತಾ ಇದೆ. ಮತ್ತು ಈ ಒಂದು ಕಾಂಬಿನೇಷನ್ ಅಲ್ಲಿ ಕುಜನನ್ನ ಹೊರತುಪಡಿಸಿ ಆಲ್ಮೋಸ್ಟ್ ಆಲ್ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಗುರು ರಾಶಿಯಲ್ಲೇ ನಡೀತಾ ಇದೆ ಮತ್ತು ಶನಿ ತನ್ನ ಮೂರನೇ ಆಸ್ಪೆಕ್ಟ್ ಇಂದ ಗುರುನ ಕೂಡ ನೋಡ್ತಾ ಇರೋದ್ರಿಂದ ಗುರುವಿನ ಬ್ಲೆಸ್ಸಿಂಗ್ ಅಥವಾ ಒಂದು ಪ್ರೊಟೆಕ್ಷನ್ ಅಂತ ಏನ್ ಕರಿತಾ ಇದೀವಿ ಅದು ಕೂಡ ಇಲ್ಲದಾಗಿದೆ. ಯಾಕೆ ಅಂತ ಹೇಳಿದ್ರೆ ಗುರುವಿನ ರಾಶಿಯಲ್ಲೇ ಮೊದಲನೇದಾಗಿ ನಡೀತಾ ಇದೆ ಮತ್ತು ಗುರುವಿನ ಮೇಲೆ ಶನಿಯ ಆಸ್ಪೆಕ್ಟ್ ಕೂಡ ಬಿದ್ದಿರೋದ್ರಿಂದ ಶನಿ ಈ ಒಂದು ಕಾಂಬಿನೇಷನ್ ಏನಿದೆ ಇದರ ಕಂಪ್ಲೀಟ್ ಕಂಟ್ರೋಲ್ ಅನ್ನ ತಗೊಂತಾನೆ. ಯಾಕೆ ಅಂತ ಹೇಳಿದ್ರೆ 2019ರಲ್ಲಿ ಅಟ್ಲೀಸ್ಟ್ ಗುರುವಿನ ರಾಶಿಯಲ್ಲಿದ್ದ ಕೊರೋನಾ ಆದಂತಹ ಸಮಯದಲ್ಲಿ, ಬಟ್ ಈಗ ಗುರುನು ಶನಿ ಬಾಧೆಗೆ ಒಳಗಾಗಿರೋದ್ರಿಂದ ನಾವು ಡಿಸ್ಟ್ರಕ್ಷನ್ ಅನ್ನ ನೋಡ್ಲೇಬೇಕಾಗುತ್ತೆ. ಇನ್ನು ವರ್ಸ್ಟ್ ಏನು ಅಂತ ಹೇಳಿದ್ರೆ ಗ್ರಹಣ ಆಲ್ಮೋಸ್ಟ್ ಆಲ್ ಅದೇ ದಿನ ನಡೆಯುತ್ತಾ ಇರುವಂತದ್ದು. ಮಿತ್ರರೇ, ಯಾವುದೇ ಒಂದು ಕಾಂಬಿನೇಷನ್ ಇತ್ತು ಅಂತ ಹೇಳಿದ್ರೆ ಅದನ್ನ ಆಕ್ಟಿವೇಟ್ ಮಾಡೋರು ಯಾರು ಅಂತ ಹೇಳಿದ್ರೆ ಸೂರ್ಯಚಂದ್ರರು ಅಂತ ಹೇಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಇವನ್ ಮಹಾಭಾರತಗಳಲ್ಲೂ ಕೂಡ ಗ್ರಹಣಗಳ ಬಗ್ಗೆ ಬಹಳ ಉಲ್ಲೇಖ ಇದೆ. ಗ್ರಹಣಗಳು ಯಾವುದೇ ಒಂದು ಕಾಂಬಿನೇಷನ್ ಫಾರ್ಮ್ ಆಯ್ತು ಅಂತ ಹೇಳಿದ್ರೆ ಅವುಗಳ ಆಕ್ಟಿವೇಟರ್ಸ್ ಆಗಿ ಕೆಲಸ ಮಾಡ್ತಾರೆ. ಸೊ ಇದು ಅದೇ ದಿನನೇ ಕೂಡ ಗ್ರಹಣ ನಡೀತಾ ಇರೋದ್ರಿಂದ ಈ ಒಂದು ಕಾಂಬಿನೇಷನ್ ಸ್ಪಿರಿಚುವಲ್ ಸಾಧನೆ ಮಾಡಿ ಮೋಕ್ಷ ಪಡೆಯೋದಕ್ಕೆ ಬಹಳ ಹೆಲ್ಪ್ಫುಲ್ ಆಯ್ತು ಅಂತ ಹೇಳಿದ್ರು ಯಾರ್ಯಾರು ತಪ್ಪು ಮಾಡಿರ್ತಾರೆ ಅಂತವ್ರಿಗೆ ಶಿಕ್ಷೆ ಅನುಭವಿಸಕ್ಕೂ ಕೂಡ ಇದು ವರ್ಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೇಕಾಗತ್ತೆ. ಮಿತ್ರರೇ, ಯಾಕೆ ಅಂತ ಹೇಳಿದ್ರೆ ಮೋಕ್ಷ ತ್ರಿಕೋಣಗಳಲ್ಲಿ ಏನಾದ್ರೂ ಬೆನಿಫಿಟ್ ಗಳಿತ್ತು ಅಂತ ಹೇಳಿದ್ರೆ ಅದು ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ಮನುಷ್ಯ ಸುಲಭವಾಗಿ ಮೋಕ್ಷವನ್ನ ಹೊಂದುತ್ತಾನೆ ಅನ್ನುವಂಥದ್ದು, ಯಾವುದೇ ಕಷ್ಟ ನೋವುಗಳಿಲ್ಲ ದಲೆ ಅನುಭವಿಸ್ತಾನೆ ಅನ್ನುವಂಥದ್ದು. ಇನ್ನು ಎರಡನೇದಾಗಿ ಇನ್ ಕೇಸ್ ಏನಾದ್ರೂ ಮ್ಯಾಲಿಫಿಕ್ ಗಳಿತ್ತು ಅಂತ ಹೇಳಿದ್ರೆ ಬಹಳ ನೋವನ್ನ ಅನುಭವಿಸಿ ಮೋಕ್ಷವನ್ನ ಪಡಿತಾನೆ. ಯಾಕೆ ಅಂತ ಹೇಳಿದ್ರೆ ಒಂದಿಷ್ಟು ಕೆಟ್ಟ ಕರ್ಮ ಉಳ್ಕೊಂಡಿರುತ್ತಲ್ಲ, ಅದರ ಫೈನಲ್ ಡಿಸಿಪೇಷನ್ ಆಗ್ತಾ ಇರತ್ತೆ. ಅದರಿಂದ ಅದಕ್ಕೆ ಕಾಶಿಯಲ್ಲಿ ಕೆಲವರು ಮುಕ್ತಿ ಪಡಿಬೇಕಾದ್ರೆ ಭೈರವ ಯಾತನ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಇದೆ. ಅದೇನಂತ ಹೇಳಿದ್ರೆ ಎಷ್ಟೋ ಜನ್ಮದಲ್ಲೇ ಅನುಭವಿಸಬೇಕಾದಂತಹ ಕರ್ಮಗಳನ್ನ ಕೆಲವೊಂದು ಸೆಕೆಂಡ್ಗಳಲ್ಲಿ ಭೈರವ ಎಲ್ರನ್ನೂ ಆ ಕರ್ಮಗಳನ್ನ ದಾಟಿಸ್ತಾನೆ ಅಂತಿದೆ. ಸೊ that ಆ ಕರ್ಮಗಳನ್ನ ಅನುಭವಿಸಬೇಕಾದ್ರೆ ಅದನ್ನೇ ಭೈರವ ಯಾತನ ಅಂತ ಕರೀತಾರೆ. ಮಿತ್ರರೇ, ಇದರ ಒಂದು ಎಫೆಕ್ಟ್ ಏನು ಅನ್ನುವಂಥದ್ದನ್ನ ನೋಡೋದಾಯ್ತು ಅಂತ ಹೇಳಿದ್ರೆ ಯಾವ್ಯಾವಾಗ ಶನಿ ಮತ್ತು ರಾಹುವಿನ ಸಂಯೋಜನೆ ಆಗಿದೆಯೋ ಆಗೆಲ್ಲ ಭಾರತದಲ್ಲಿ ಹಿಂದೂ ಮುಸ್ಲಿಂ ದೊಡ್ಡ ಗಲಾಟೆ ನಡೆದಿದೆ ಮೊದಲನೇದಾಗಿ. ಇನ್ನು ಎರಡನೇದಾಗಿ ಈ ಒಂದು ಗ್ರಹಣ ಅಥವಾ ಕಾಂಬಿನೇಷನ್ ನಡೀತಾ ಇರುವಂತದ್ದು ನೋಡೋದಾಯ್ತು ಅಂತ ಹೇಳಿದ್ರೆ ವಾಟ್ರಿ ಸೈನ್ ಅಂದ್ರೆ ಮೀನ ಸಮುದ್ರದ ರಾಶಿ ಮತ್ತು ಕನ್ಯಾ, ಕನ್ಯಾದಲ್ಲಿ ಕೇತು ಇದ್ದಾನೆ. ಈ ಎಲ್ಲಾ ಮ್ಯಾಲಿಫಿಕ್ಗಳು ಕನ್ಯಾವನ್ನು ಕೂಡ ಎಕ್ಸ್ಪೆಕ್ಟ್ ಮಾಡೋದ್ರಿಂದ ಭೂಮಿ ಅಂದ್ರೆ ಸಮುದ್ರದ ತಳದಲ್ಲಿರುವಂತಹ ಓಷನ್ ಬೆಡ್, ಆ ಭೂಮಿಯಲ್ಲಿ ನಡೆಯುವಂತಹ ಟೆಕ್ಟಾನಿಕ್ ಆಕ್ಟಿವಿಟೀಸ್ ಅಂತ ಏನ್ ಕರಿತೀವಿ ಅದು ಸಮುದ್ರದಕ್ಕೆ ಮೇಲೆ ಇಂಪ್ಯಾಕ್ಟ್ ಆಗಿ ಅಂತಹ ಸಮಯದಲ್ಲೆಲ್ಲದನ್ನು ಸುನಾಮಿನೋ ಅಥವಾ ಇನ್ನ ಚಂಡಮಾರುತನೋ ಈ ರೀತಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗುತ್ತೆ. ಚಂಡಮಾರುತ ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ ರಾಹು ಮತ್ತೆ ಶನಿ ಇಬ್ರು ಏರಿ ಪ್ಲಾನೆಟ್ಸ್ ಅಂದ್ರೆ ಗಾಳಿಗೆ ಸಂಬಂಧಪಟ್ಟಂತಹ ಒಂದು ಪ್ಲಾನೆಟ್ಸ್ ಗಳಾಗಿರ್ತವೆ. ಆದ್ರಿಂದ ಈ ರೀತಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಮತ್ತು ಯಾವಾಗ ಯಾವಾಗ ಶನಿ ರಾಹುವಿನ ಒಂದು ಕಾಂಬಿನೇಷನ್ ಆಗಿದೆ ಆಗ ಭಾರತದ ಈಸ್ಟರ್ನ್ ಕೋಸ್ಟ್ ಅಂತ ಹೇಳಿದ್ರೆ ಬೆಂಗಾಳ ಆಗಿರ್ಬೋದು, ಎಸ್ಪೆಷಲಿ ಆಂಧ್ರ ಪ್ರದೇಶ ಬಹಳಷ್ಟು ಸಫರ್ ಮಾಡಿದೆ. ಹಾಗಂತ ನಾವು ವೆಸ್ಟರ್ನ್ ಕೋಸ್ಟ್ ಅನ್ನು ನೆಗ್ಲೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಆದ್ರಿಂದ ದಯವಿಟ್ಟು ಆಲ್ಮೋಸ್ಟ್ ಅಟ್ಲೀಸ್ಟ್ ಶನಿ ಮೀನವನ್ನ ಕ್ರಾಸ್ ಮಾಡೋ ತನಕ ಯಾರನ್ನು ಸಮುದ್ರ ಅಥವಾ ನೀರಿಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಜಾಗಗಳಿಗೆ ಹೋಗದೆ ಇರೋದು ಒಳ್ಳೇದು. ಎಸ್ಪೆಷಲಿ ನಿಮ್ಮ ಜಾತಕದಲ್ಲಿ ಏನಾದ್ರೂ ಕ್ಯಾನ್ಸರ್ ಸೈನ್ ಅಲ್ಲಿ ಮ್ಯಾಲಿಫಿಕ್ಗಳಿತ್ತು ಅಂತ ಹೇಳಿದ್ರೆ, ಅಥವಾ ಮೀನ ಅಥವಾ ವೃಶ್ಚಿಕ ಈ ವಾಟರ್ ಸೈನ್ಗಳಲ್ಲಿ ಮ್ಯಾಲಿಫಿಕ್ಗಳಿತ್ತು ಅಂತ ಹೇಳಿದ್ರೆ ನೀರಿನ ಹತ್ರ ಹೋಗದೆ ಇರುವಂತ ತುಂಬಾ ಒಳ್ಳೇದು ಗೆಳೆಯರೆ. ಹಾಗಿದ್ರೆ ಈ ಒಂದು ಪ್ರಾಬ್ಲಮ್ಗೆ ಏನು ರೆಮಿಡಿ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ವರ್ಷಿಪ್ ಆಫ್ ಶಿವ ಅಥವಾ ಭೈರವನ ಒಂದು ವರ್ಷಿಪ್ಪಿಗೆ ಇದು ಒಳ್ಳೆ ಸಮಯ. ಯಾಕೆ ಅಂತ ಹೇಳಿದ್ರೆ ಲಾಸ್ಟ್ ಒಂದ 2, 3 ಅಥವಾ 4 ವರ್ಷದಿಂದ ಭೈರವನ ಒಂದು ಪವರ್ ಏನಿದೆ ಅದು ಮತ್ತೆ ಮೇಲ್ ಬರ್ತಾ ಇದೆ ಭಾರತದಲ್ಲಿ. ಆದ್ರಿಂದ ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.